ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದೀವಿ. ಆ ಶಿಬಿರ ಕಚೇರಿ ಸುಮಾರು 3 ಕೋಟಿಯಲ್ಲಿ ಕಟ್ಟಡವನ್ನು ಉದ್ಘಾಟನೆ ಮಾಡಿ 3 ಕೋಟಿ ರೂಪಾಯಲ್ಲಿ ಆ ಶಿಬಿರ ಕಚೇರಿಗೆ ನಮ್ಮ ದೇಶದ ಕೇಂದ್ರದ ಮಾಜಿ ಮಂತ್ರಿಗಳು ಮತ್ತು ನಮ್ಮ ಕರ್ನಾಟಕದವರೇ ಆದ ಎಂ.ವಿ. ಕೃಷ್ಣಪ್ಪನವರು ಅವರು ನಮ್ಮ ಒಕ್ಕೂಟಕ್ಕೆ ಮತ್ತು ಕೆಎಂಎಫ್ ನಂದಿನಿಗೆ ಅವ್ರದ್ದೇ ಆದ ಒಂದು ಹೆಸರನ್ನು ಮಾಡಿದಂಥವ್ರು. ಅವರು ಶ್ರೀಮತಿಯವರು ಪ್ರಮೀಳಮ್ಮನವರ ಹೆಸರಲ್ಲಿ ಪ್ರಮೀಳಮ್ಮ ಎಂ.ಕೆ. ಕೃಷ್ಣಪ್ಪ ಅನ್ನೋ ಒಂದು ಹೆಸರನ್ನಿಟ್ಟು ಇವತ್ತು ಕಟ್ಟಡ ಉದ್ಘಾಟನೆ ಮಾಡಿದ್ವಿ. ಅದ್ರ ಜೊತೆಗೆ ನಮ್ಮ ಒಕ್ಕೂಟ ಕೂಡ ಹಾಲು ಉತ್ಪಾದಕರ ಪರವಾಗಿ ಸುಮಾರು ಯೋಜನೆಗಳ ಕಾರ್ಯಕ್ರಮ ಕೊಟ್ಟಿದೆ. ಅದರ ಜೊತೆಗೆ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡು ಜಿಲ್ಲಾ ಮಂತ್ರಿಗಳು ಸುಧಾಕರ್ ಮತ್ತು ಸುರೇಶ್ ಅವರು, ನಮ್ಮ ಎರಡು ಜಿಲ್ಲೆಯ ಶಾಸಕರ ಸಹಕಾರದಿಂದ ಏನು ಹಿಂದಿನ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ವಿಭಜನೆ ಹೆಸರು ಹೇಳಿಕೊಂಡು ಹಾಲು ಉತ್ಪಾದಕರ ಪರವಾಗಿ ಮತ್ತು ನಮ್ಮ ಒಕ್ಕೂಟದ ಡೆವಲಪ್ಮೆಂಟ್ಸ್ಗೆ ತುಂಬ ಅಡಚಣೆ ಮಾಡಿ ಆಗಿತ್ತು, ತೊಂದರೆ ಆಗಿತ್ತು. ಸರ್ಕಾರ ಬಂದು ಒಂದು ವರ್ಷದಲ್ಲಿ ಆ ವಿಭಜನೆ ಅನ್ನೋದನ್ನು ವಾಪಸ್ ತಗೊಂಡು ವಿಭಜನೆ ಮಾಡೋ ರೀತಿಯಲ್ಲಿ ಮಾಡದೇ ಇರೋದ್ರಿಂದ ವಿಭಜನೆ ಮಾಡೋದು ಗ್ಯಾರಂಟಿ. ಆದರೆ ಇವತ್ತು ಆಡಳಿತ ಮಂಡಳಿ ಮತ್ತು ಕೋಲಾರ ಒಕ್ಕೂಟಕ್ಕೆ ಏನು ತೊಂದರೆ ಆಗಿದೆ ಅದನ್ನು ನಿವಾರಣೆ ಮಾಡಿ ನಮ್ಗೆ ಕೊಟ್ಟಂಥ ಅವಕಾಶ ಒಂದು ವರ್ಷದಲ್ಲಿ ಸುಮಾರು 350 ಕೋಟಿ ರೂಪಾಯಿ ಪ್ರಾಜೆಕ್ಟ್ಗಳನ್ನು ತಗೊಂಡಿದ್ದೀವಿ ಕೋಲಾರ ಒಕ್ಕೂಟ. ಅದು ಸೋಲಾರ್ ಪ್ಲ್ಯಾಂಟ್, ಇಂಡಿಯಾದಲ್ಲಿ ಒಂದು milk union first time solar ಪ್ಲ್ಯಾಂಟನ್ನು ಇವತ್ತು 12 ಮೆಗಾವೆಟ್ಟಲ್ಲಿ ಮಾಡುವಂಥದ್ದು. ಸುಮಾರು 2 ಕೋಟಿ ರೂಪಾಯಿ ಒಂದು ತಿಂಗಳು ಕರೆಂಟ್ ಬಿಲ್ ಕಟ್ತಾ ಇದೀವಿ. ನಮ್ಮ ಆಡಳಿತ ಮಂಡಳಿ ಸೋಲಾರ್ ಪ್ಲ್ಯಾಂಟನ್ನು ತಗೊಂಡಂಥದ್ದು ಇರ್ಬೋದು ಸುಮಾರು 70 ಕೋಟಿ. ಮತ್ತು ice cream plant, ice cream ತುಂಬ ಒಳ್ಳೆ ಲಾಭದಾಯಕವಾದ ಒಂದು ಇದು, ಅದನ್ನು ಬೇರೆ ಒಕ್ಕೂಟಗಳಿಗೆ ಕೊಡ್ತಾ ಇರಲಿಲ್ಲ. ಮೊದಲೆಲ್ಲ ಹಾಸನ ಮತ್ತು ಬೆಂಗಳೂರಲ್ಲಿ ಇರ್ತಾ ಇತ್ತು. ಸರ್ಕಾರ, ಮುಖ್ಯಮಂತ್ರಿಗಳು, ಮಂತ್ರಿಗಳ ಸಹಕಾರದಿಂದ ಐಸ್ ಕ್ರೀಮ್ ಪ್ಲಾಂಟನ್ನು ನಾವು ಚಿಂತಾಮಣಿಯಲ್ಲಿ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದು, ಅದಕ್ಕೆ ಕ್ಲಿಯರೆನ್ಸ್ ಕೊಟ್ಟಿದ್ದು, ಅದನ್ನು ಪ್ರಾರಂಭ ಮಾಡಿದ್ದು. ಎಂ.ಇ.ಕೆ. ಕೃಷ್ಣಪ್ಪನವರ ಹೆಸರಲ್ಲಿ, ಅವರ ಹೆಸರಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯವರೇ ಆಗಿದ್ದರಿಂದ ಅವರ ಹೆಸರನ್ನಿಟ್ಟು ಡೈರಿ ಮಾಡಬೇಕು. ಸುಮಾರು 220 ಕೋಟಿಯಲ್ಲಿ ಎಂ.ಇ.ಕೆ. ಗೋಲ್ಡನ್ ಡೈರಿನ ಮಾಡ್ತಾ ಇರೋದು. ಸುಮಾರು 350 ಕೋಟಿಯಲ್ಲಿ ನಾವು ಪ್ರಾಜೆಕ್ಟ್ 3 ಪ್ರಾಜೆಕ್ಟ್ ತಗೊಂಡಿದ್ವಿ. 3 ಪ್ರಾಜೆಕ್ಟ್ಗಳು ವರ್ಕ್ ಸ್ಟಾರ್ಟ್ ಆಗಿದೆ. ಅದು 350 ಕೋಟಿಗೆ ನಾವು ಸರ್ಕಾರ ನಾವು ದುಡ್ಡು ಕೇಳಿಲ್ಲ, ನಾವು ಸಾಲಕ್ಕೂ ಹೋಗ್ತಾ ಇಲ್ಲ. ನಮ್ಮಲ್ಲೇ 250 ಕೋಟಿ ರೂಪಾಯಿ ಡೆವಲಪ್ಮೆಂಟ್ಸ್ ಫಂಡು ಅಂತ ಏನು ನಾವು ಆಡಳಿತ ಮಂಡಳಿ ತೀರ್ಮಾನ ತಗೊಂಡಿತ್ತು, ಇವತ್ತು ಸುಮಾರು 250 ಕೋಟಿ ಡಿಪಾಸಿಟ್ ಇದೆ. ಅದ್ರ ಜೊತೆಗೆ ಇವತ್ತು ಅತಿ ಹೆಚ್ಚಿನ ಹಾಲು ಬರ್ತಾ ಇದೆ, ಸುಮಾರು 12.5 ಲಕ್ಷ ಲೀಟರ್ ಪ್ರತಿ ದಿವಸ ಬರ್ತಾ ಇದೆ. ನಮ್ಮ ಆಡಳಿತ ಮಂಡಳಿ ತಗೊಂಡಂಥ ತೀರ್ಮಾನ ಹಾಲು ಉತ್ಪಾದಕರಿಗೆ ಅತಿ ಹೆಚ್ಚಿನ ರೇಟ್ ಕೊಡುತ್ತದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ 14 ಒಕ್ಕೂಟಗಳು ನಾವೇ ಅತಿ ಹೆಚ್ಚಿನ ಹಾಲು ರೇಟ್ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಡೆವಲಪ್ಮೆಂಟ್ಸ್ಗೆ ಪ್ರತಿ ಲೀಟರ್ಗೆ 1 ರೂಪಾಯಿ ತೆಗೆಯೋದು ಅಂತ ಅವತ್ತು ಏನು ತೀರ್ಮಾನ ತಗೊಂಡಿದ್ವಿ, ಇವತ್ತು ಅದೇ ತೀರ್ಮಾನದಿಂದ 250 ಕೋಟಿ ಏನಿದೆಯೋ ಇವತ್ತು ಕೂಡ 12.5 ಲಕ್ಷ ಲೀಟ್ರ್ ಪ್ರತಿ ಇದೆ ಇವತ್ತು. ಅಂದರೆ ಪ್ರತಿ ಡೇ 12.5 ಲಕ್ಷ ಅದು ಅಕೌಂಟಿಗೆ ಅಡ್ಜಸ್ಟ್ ಆಗ್ತಾ ಇದೆ.
350 ಕೋಟಿ ಒಂದು ವರ್ಷದಲ್ಲಿ ಪ್ರಾಜೆಕ್ಟ್ ಆದರೆ ನನ್ನ ಪ್ರಕಾರ 45-50 ಕೋಟಿ ಕೂಡ ಸಾಲಿಗೆ ಹೋಗ್ತೀವಲ್ಲ ನಾವು. ನಮ್ಮ ಆಡಳಿತ ಮಾಡತಕ್ಕಂಥ ತೀರ್ಮಾನದಿಂದ ಈ ಮೂರು ಪ್ರಾಜೆಕ್ಟ್. ಇವತ್ತು ಸೋಲಾರ್ ಪ್ಲಾಂಟ್ ಫೈನಲ್ ಆಯ್ತಂದರೆ ಒಂದು ತಿಂಗಳಿಗೆ 2 ಕೋಟಿ ರೂಪಾಯಿ ಉಳಿತಾಯ ಆದರೆ 10 ಲಕ್ಷ ಲೀಟರ್ ಹಾಲಿಗೆ ನಾವು ಪ್ರತಿ ಡೇ 2 ರೂಪಾಯಿ ರೇಟನ್ನು ಕೊಡ್ಬೋದು ಹೆಚ್ಚಿಗೆ. ನಮ್ಮ ಒಕ್ಕೂಟದಿಂದ 2 ರೂಪಾಯಿ ರೇಟ್. ಇಂಥ ಯೋಜನೆಗಳ ಕಾರ್ಯಕ್ರಮಗಳು, ಒಳ್ಳೆ ಒಳ್ಳೆ ಯೋಜನೆಗಳು ತಗೊಂಡಿದ್ವಿ. ಅದು BJP ಸರ್ಕಾರ ಕೊಟ್ಟಂಥ ತೊಂದರೆ ಮತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮುಖ್ಯಮಂತ್ರಿಗಳು, ಮಂತ್ರಿಗಳು, MLAಗಳು ಕೊಟ್ಟಂಥ ಸಹಕಾರದಿಂದ ನಾವು ಹೆಮ್ಮೆಯಿಂದ ಹೇಳ್ತೀವಿ, 14 ಒಕ್ಕೂಟಗಳಲ್ಲಿ ಲಾಭದಾಯಕವಾಗಿರುವ ಒಕ್ಕೂಟ ಕೋಲಾರ. ಮತ್ತು ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಗಳು ತಗೊಂಡು ಸಾಲ ಇಲ್ಲದೆ ಪ್ರಾಜೆಕ್ಟ್ ಮಾಡ್ತಾ ಇರೋದು ಕೋಲಾರ. ಹಾಲು ಉತ್ಪಾದಕರಿಗೆ ಹಾಲು ರೇಟ್ ಕರ್ನಾಟಕ ರಾಜ್ಯದ 14 ಒಕ್ಕೂಟಗಳಲ್ಲಿ ಟಾಪ್ ಒಂದು ನಮ್ಮದು. ಆ ಜೊತೆಗೆ ಇನ್ನೊಂದು ನಾನು ಮಾತಾಡುವಾಗ ಮರ್ತೆ ನಾನು, ಎಲ್ಲ ಒಕ್ಕೂಟಗಳು ಕೂಡ ಹಾಲು ರೇಟನ್ನು ಸಂಪ್ರದಾಯ ಪ್ರಕಾರ ಹಾಲು ಜಾಸ್ತಿ ಆದಾಗ ಕಡಿಮೆ ಮಾಡ್ತಾರೆ, ಕಡಿಮೆ ಆದಾಗ ಹಾಲು ರೇಟ್ ಜಾಸ್ತಿ ಕೊಡ್ತಾರೆ. ನಾವು ಕಡಿಮೆ ಆದಾಗ 7 ಲಕ್ಷಕ್ಕೆ ಬಂದ್ಬಿಟ್ಟಿತ್ತು ನಮ್ಮ ಹಾಲು. ಅವತ್ತು ಏನು ರೇಟ್ ಕೊಡ್ತಾ ಇದೀವಿ ನಾವು, ಮತ್ತು ಹಾಲು ಜಾಸ್ತಿ ಆದರೂ ಕೂಡ ಹಾಲು ಉತ್ಪಾದನೆ ಹೆಚ್ಚಿಗೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಹಸಿರು ಮೇವು ಕೊಡೋದ್ರ ಜೊತೆಗೆ 3,000 ರೂಪಾಯಿ ಒಂದು ಎಕರೆಗೆ, ಅದು ಇವತ್ತು ಇಲ್ಲಿ 300 ಎಕರೆಗೆ ತಗೊಂಡಿದ್ದಾರೆ ಕೋಲಾರ ಇದರಲ್ಲಿ 300 ಎಕರೆ ತಗೊಂಡಿದ್ದಾರೆ. ಹಸಿರು ಮೇವುದ ಜೊತೆಗೆ ಹಾಲ್ ರೇಟ್ ಕೂಡ ಅವತ್ತು ಏನು ರೇಟ್ ಮಾಡಿದ್ವಿ, ಹೆಚ್ಚಿಗೆ ಮಾಡಿದ್ವಿ 30 ಹಾಲು ಉತ್ಪಾದಕರಿಗೆ 33 ರೂಪಾಯಿ 40 ಪೈಸೆ. ಇದು 14 ಒಕ್ಕೂಟಗಳು ನಮ್ಮದೇ ಟಾಪ್ ರೇಟ್. ಎಲ್ಲ ಒಕ್ಕೂಟಗಳು ಕಡಿಮೆ ಮಾಡಿದ್ರೆ ನಾವು ಮಾಡಲಿಲ್ಲ, ನಾವು ಮಾಡದೆ ಅದಂಗೆ ಮುಂದುವರಿಸಿದ್ವಿ. ಇವತ್ತು ಹಾಲು ನಮ್ದು 12.5 ಲಕ್ಷಕ್ಕೆ ಬಂದಿದೆ. 7 ಲಕ್ಷ ಇದ್ದಿದ್ದು 12.5 ಲಕ್ಷ ಮೇಲೆ ಹಾಲು ಉತ್ಪಾದನೆ ಆಗ್ಬಿಟ್ಟಿದೆ. ಆದ್ದರಿಂದ ಇವತ್ತು ನಾನು ಹಾಲು ಉತ್ಪಾದಕರಿಗೆ ನಾನು ಮಾತಾಡುವಾಗ ಹೇಳ್ಬೇಕಾಯಿತು, ಸ್ವಲ್ಪ ಅರ್ಜೆಂಟಲ್ಲಿ ಮಾತಾಡೋಕ್ಕಾಗಲಿಲ್ಲ. ನಾವು ಆಡಳಿತ ಮಂಡಳಿ ಇವತ್ತು ಹಾಲು ಹೆಚ್ಚಿಗೆ ಆಗಿರೋದ್ರಿಂದ ಹಾಲು ರೇಟು ಒಕ್ಕೂಟದ ಒಂದು ಒಳ್ಳೆಯ ಇದಕ್ಕಾಗಿ ಹಾಲು ರೇಟ್ ತಕ್ಷಣಕ್ಕೆ ತಾತ್ಕಾಲಿಕವಾಗಿ ಹಾಲು ರೇಟು ಕೂಡ ಕಡಿಮೆ ಮಾಡಬೇಕಾಗ್ತದೆ.
ಸರ್, ಸಹಕಾರಿ ಕ್ಷೇತ್ರದಲ್ಲಿ ಮೀಸಲಾತಿ ತರಬೇಕಂದಿದ್ರಲ್ಲ ಸರ್, ತಾವು ಅದಕ್ಕೆ ಏನು ಹೇಳ್ತೀರಾ ಸರ್?
ಹೌದು, ಸಹಕಾರ ಕ್ಷೇತ್ರದಲ್ಲಿ ಮೀಸಲಾತಿ ತರಬೇಕು ಅನ್ನೋದು ನಮ್ಮ ಸಹಕಾರ ಮಂತ್ರಿಗಳು, ಸರ್ಕಾರದ್ದು. ಎಲ್ಲ ರಂಗದಲ್ಲೂ ಕೂಡ ಮೀಸಲಾತಿ ಕೊಟ್ಟಿದ್ದಾರಲ್ಲ. ಸಹಕಾರ ಸಂಸ್ಥೆಯಲ್ಲಿ ಮೀಸಲಾತಿ ಬಂದ್ರೆ ಆ ವಂಚಿತರಿಗೆ ಅವಕಾಶ, ವಂಚಿತರಿಗೆ ಅವಕಾಶ ಸಿಗ್ತದೆ. ಕೊಡ್ಲಿ ಬಿಡ್ರಿ, ಏನಂತೆ? ಏನ್ ನಂಜೇಗೌಡರು ಇರ್ಬೇಕೇನು? ಯಾರು ಇನ್ನೊಬ್ರು ಯಾರು ಮೀಸಲಾತಿ ಕೊಟ್ಟರೆ ಬರಬಾರ್ದೇನು? ಇಲ್ಲ ಇಲ್ಲ ಒಂದೇ ಜನಾಂಗದವ್ರು ಓಟ್ ಹಾಕ್ತವ್ರೇನು? ಎಸ್ಸಿಗಳಿಲ್ವಾ, ಎಸ್ಟಿಗಳಿಲ್ಲ, ಕುರುಬರಿಲ್ವಾ, ಒಕ್ಕಲಿಗರಿಲ್ವಾ? ಎಲ್ಲ ಜಾತಿಯವರು ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಇದಾರೆ ಇದು ಇಲ್ವೋ? ಹಾಲು ಹಾಕ್ತಾ ಇದಾರೆ ಇಲ್ಲೋ? ಮೀಸಲಾತಿ ಇಲ್ಲ, ಮೀಸಲಾತಿ ಇಲ್ಲ, ಇಲ್ಲಿವರೆಗೂ ಕೂಡ ಮೀಸಲಾತಿ ಇಲ್ಲ, ನಮ್ಮಲ್ಲಿಲ್ಲ, ನಮ್ಮಲ್ಲಿಲ್ಲ, ಮಹಿಳೆಗೆ ಮಾತ್ರ ಇದೆ. ನಮ್ಮ.